ಗೊತ್ತಿರೋ ಹಾಗೆ ಕಲಬುರ್ಗಿ ಚಲೋ ಏನು ಭಾರತೀಯ ಜನತಾ ಪಾರ್ಟಿ ಕರೆ ಕೊಟ್ಟಿತ್ತು, ಆ ಒಂದು ಹೋರಾಟವನ್ನು ನಾವು ಯಶಸ್ವಿಯಾಗಿ ಮಾಡಿದ್ವಿ. ಒಂದು ರೀತಿ ನಮ್ಮ ಹೋರಾಟದ ಯಶಸ್ಸನ್ನು ಮುಚ್ಚಾಕಬೇಕು ಅನ್ನುವಂಥ ಷಡ್ಯಂತ್ರವನ್ನು ಈ ಸರ್ಕಾರ ಮಾಡ್ತಾ ಇದೆ ಅನ್ನೋ ಕಾಣುತ್ತೆ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರನ್ನ 5 ಗಂಟೆ ಚಿತ್ತಾಪುರದ ಗೆಸ್ಟ್ ಹೌಸ್ನಲ್ಲಿ, ಪ್ರವಾಸಿ ಮಂದಿರದಲ್ಲಿ ದಿಗ್ಬಂಧನದಲ್ಲಿ ಇಟ್ಟಿದ್ರು. ಒಂದನೇದು 5 ಗಂಟೆ. ಬಹುಶಃ ದೇಶದಲ್ಲಿ ಯಾವ ಪ್ರತಿಪಕ್ಷ ನಾಯಕನನ್ನು ಈ ರೀತಿ ದಿಗ್ಬಂಧನದಲ್ಲಿ 5 ಗಂಟೆ ಇಟ್ಟಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಪಾರ್ಟಿ ನಾವು ಡೆಮೋಕ್ರಸಿ ಸಲುವಾಗಿದ್ದೀವಿ, ಯಾವ ಪಾರ್ಟಿ ನಾವು ಅಂಬೇಡ್ಕರ್ ಅವರ ಸಂವಿಧಾನದ ಪರವಾಗಿದ್ದೀವಿ ಅಂತ ಹೇಳ್ತಾ ಇದ್ರು, ಅಂಥ ಪಾರ್ಟಿ, ಅಂಥ ಸರ್ಕಾರ ಮಾತೆತ್ತಿದ್ರೆ ನಾನು ಸಮಾಜವಾದದ ಪರ, ನಾನು ಸಂವಿಧಾನದ ಪರ, ಅಂಬೇಡ್ಕರ್ ಪರ ಅಂತ ಹೇಳ್ತಾ ಇರುವಂಥ ಮಾನ್ಯ ಸಿದ್ದರಾಮಯ್ಯ ಅವರು 5 ಗಂಟೆಗಳ ಕಾಲ ದಿಗ್ಬಂಧನದಲ್ಲಿ ಇಟ್ಟಿದ್ರು. ಒಂದನೇದು. ಎರಡನೇದು ಬಹಳ ದುಃಖಕರ ವಿಷಯ ಅಂದರೆ, ಏನು ಪೆಹಲ್ಗಾಮ್ನಲ್ಲಿ ನಡೆದಂಥ 26 ಜನರ ಹತ್ಯೆ ಏನಿದೆ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಯೋತ್ಪಾದಕರನ್ನು ದಮನ ಮಾಡಲಿಕ್ಕೆ, ಭಯೋತ್ಪಾದಕರ ನೆಲೆಗಳನ್ನು ನಾಶ ಮಾಡೋಕ್ಕೆ ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ, NDA ಸರ್ಕಾರ ವಾಯುದಾಳಿಯನ್ನು ಮಾಡಿತು. ಆ ವಾಯುದಾಳಿಗೆ ಬೆಂಬಲಿತವಾಗಿ ಇಡೀ ದೇಶದಾದ್ಯಂತ ನಮ್ಮ ಸೈನಿಕರಿಗೆ ಒಂದು ಧೈರ್ಯವನ್ನು ಹೆಚ್ಚಿಸೋದಕ್ಕೆ, ಕರೇಜನ್ನು ಹೆಚ್ಚಿಸೋದಕ್ಕೆ, ಮನೋಸ್ಥೈರ್ಯವನ್ನು ಹೆಚ್ಚಿಸೋದಕ್ಕೆ ಇಡೀ ದೇಶದಾದ್ಯಂತ ತಿರಂಗ ಯಾತ್ರೆಯನ್ನು ನಾವು ತೆಗೆದುಕೊಂಡ್ವಿ. ಆ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸದೇ ಇರೋ ಥರ ಮಾಡಿದರು ಚಿತ್ತಾಪುರದಲ್ಲಿ. ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು ಸುಮಾರು ಒಂದು 500 ಜನ ಸೇರಿದ್ರು ತಿರಂಗ ಯಾತ್ರೆಯಲ್ಲಿ. ಆ 500 ಜನ ತಿರಂಗ ಯಾತ್ರೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರೋ ರೀತಿಯಲ್ಲಿ ಗೃಹ ಬಂಧನದಲ್ಲಿ ಇಟ್ಟರು.
ಇದೆಲ್ಲ ಪೂರ್ತಿ ಇವತ್ತು ಯಾವುದೇ ಜನಕ್ಕೆ ಗೊತ್ತಿಲ್ಲ ಇದು ನಡೀತು ಅಂತ. ಆ ರೀತಿ ಗೃಹ ಬಂಧನದಲ್ಲಿಟ್ಟು ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಕಾರ್ಗೆ ಬ್ಲ್ಯಾಕ್ ಪೇಂಟ್ ಹಚ್ಚಿದ್ದು, ಅವರಿಗೆ ಬ್ಲ್ಯಾಕ್ ಪೇಂಟ್ ಹಚ್ಚಕ್ಕೆ ತೆಗೆದುಕೊಂಡು ಬಂದಿದ್ದು, 25 ಜನ ಕಾಂಗ್ರೆಸ್ಸಿನ ಕಾರ್ಯಕರ್ತರೇ ಇಷ್ಟೆಲ್ಲ ಮಾಡಿದರು. ಸುಮಾರೊಂದು 300 ಜನ ಪೊಲೀಸರಿದ್ದರೂ ಕೂಡ ಅವ್ರಿಗೇನು ಮಾಡಲಿಲ್ಲ, ಅವ್ರ ಪರವಾಗಿ ನಿಂತರು. ಈ ವಿಷಯ ಚರ್ಚೆ ಬರಬೇಕಾಗಿತ್ತು. ಅದು ಬರ್ದೇನೆ ನಾವು ಪ್ರತಿಭಟನೆಯಲ್ಲಿ DCಗೆ ಹಂಗಂದ್ರು, ಪೊಲೀಸರಿಗೆ ಹಿಂಗಂದ್ರು ಅಂಥೇಳಿ ಯಾರ್ದೋ ಒಬ್ಬರ ಕಡೆಯಿಂದ FIR ಮಾಡಿಸಿ ಅದು ಇವತ್ತು ಚರ್ಚೆ ನಡೀತಾ ಇದೆ. ಈ ವಿಷಯ ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿರ್ತಕ್ಕಂಥ ವಿಷಯಕ್ಕೆ ನಾವು ಹೋದಾಗ ಹೈಕೋರ್ಟು ಭಾಳ ಸ್ಪಷ್ಟವಾಗಿರುವಂಥ ನಿರ್ದೇಶನವನ್ನು ಸರ್ಕಾರಕ್ಕೆ ಕೊಟ್ಟಿದೆ. ವಿಚಾರಣೆಗೆ ಸಹಕರಿಸಬೇಕು ಅಂತ ನನಗೆ ಹೇಳಿದೆ ಕೋರ್ಟ್. ಆದ್ದರಿಂದ ಇವತ್ತು ನಾನು ವಿಚಾರಣೆಗೆ ಇಲ್ಲಿ ಹಾಜರಾಗಿದ್ದೇನೆ. ಮತ್ತು ಯಾವುದೇ ಕಾರಣಕ್ಕೂ ನನ್ನನ್ನು ಬಂಧಿಸಬಾರದು ಅನ್ನುವಂಥದ್ದನ್ನು ಕೂಡ ಕೋರ್ಟು ಡೈರೆಕ್ಷನ್ ಮಾಡಿದೆ, ನಿರ್ದೇಶನ ನೀಡಿದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ನಾನು ಹಾಜರಾಗಿ ಪ್ರಜಾಪ್ರಭುತ್ವವನ್ನು ಉಳಿಸೋಕ್ಕೆ, ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧಿಸೋಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದಕ್ಕೆ ನಾವು ನಮ್ಮ ಹೋರಾಟ ಜಾರಿ ಇದೆ. ನಾನು ಅಂದ್ಕೊಂಡಿದ್ದೆ ಬಹುಶಃ 11 ಗಂಟೆಗೆ ಆರಂಭ ಆಗ್ಬಿಡುತ್ತೆ ವಿಚಾರಣೆ ಅಂತ. ಬಹುಶಃ ಅವರು ತಯಾರಿ ಮಾಡ್ಕೊಳ್ಳೋಕ್ಕೆ ಸಮಯ ಬೇಕಾಗಿರಬಹುದು. ಯಾರು ನನ್ನ ಪ್ರಶ್ನೆಗಳು ಕೇಳಬೇಕಾಗಿತ್ತು, ಅಲ್ಲೆಲ್ಲ ಏನು ಸೆಟಪ್ ಮಾಡ್ಕೊಳ್ಬೇಕಾಗಿತ್ತು ರೆಕಾರ್ಡಿಂಗಿಗೆ, ಆಮೇಲೆ ಟೈಪ್ ಮಾಡೋದಕ್ಕೆ, ಆಮೇಲೆ ಅದನ್ನು ಸೀಲ್ ಮಾಡೋದಕ್ಕೆ ಏನೆಲ್ಲ ಸಲಕರಣೆಗಳನ್ನು ಮಾಡ್ಕೊಳ್ಬೇಕಾಗಿತ್ತು, ಅದನ್ನು ಮಾಡ್ಕೊಳ್ಳೋಕ್ಕೆ 1 ಅವರ್ ಅಲ್ಲಿ ಬೇಕಾಯಿತು. ಈಗ ನಾನು ಹೊರಗಡೆ ಬಂದು ಹತ್ತತ್ರ ಒಂದು ಅರ್ಧ ತಾಸು ಆಗಿದೆ. ಭಾಳ ನಿಧಾನಕ್ಕೆ ನನ್ನನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಅವರೆಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ನನಗೆ ಹೈಕೋರ್ಟು ಹೇಳಿರೋದ್ರಿಂದ ಸಂಪೂರ್ಣವಾಗಿ ವಿಚಾರಣೆಗೆ ಸಹಕರಿಸಬೇಕು ಅಂತ ಹೇಳಿರೋದ್ರಿಂದ ಮತ್ತು ನನಗೆ ಸಂವಿಧಾನದಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ, ಶಾಸಕಾಂಗ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ನನಗೆ ನಂಬಿಕೆ ಇರೋದ್ರಿಂದ ನಾನು ಪೂರ್ಣ ಮನಸ್ಸಿನಿಂದ ವಿಚಾರಣೆಗೆ ಸಂಪೂರ್ಣ ಸಹಕಾರ ಮಾಡಿದ್ದೇನೆ. ಸುಮಾರು ಪ್ರಶ್ನೆಗಳಿಗೆ ನೀವು ಇದನ್ನು ಭಾಷಣ ಮಾಡಿದ್ದೀರಾ ಅಂತ ಕೇಳಿದರು. ಹೌದು, ನಾನು ಭಾಷಣ ಮಾಡಿದ್ದೀನಿ ಅಂತ ಹೇಳಿದ್ದೀನಿ. ಅದರೊಳಗಡೆ ನನಗೆ ಆಶ್ಚರ್ಯ ಆಗಿರೋದು ನನ್ನ ಮೇಲೆ ಹಾಕಿರ್ತಕ್ಕಂಥ ಅಟ್ರಾಸಿಟಿ ಕೇಸ್. ಇದು ಅಟ್ರಾಸಿಟಿ ಕೇಸ್ ಹೆಂಗೆ ಆಗುತ್ತೆ ನನಗೆ ಗೊತ್ತಿಲ್ಲ. ಅದೇ ವಿಚಾರಣೆಗಂತೂ ಖಂಡಿತ ಸಹಕರಿಸಬೇಕು ಅಂತ ಹೇಳಿದೆ ಕೋರ್ಟ್. ನಾನು ಹಾಗಾಗಿ ವಿಚಾರಣೆಗೆ ಸಂಪೂರ್ಣ ಸಹಕಾರವನ್ನು ಮಾಡಿದ್ದೇನೆ. ಅವರ ಪ್ರಶ್ನೆಗೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಾನು ಯಾರಿಗೂ ಕೂಡ SC ಅಂತ ಬೈದಿಲ್ಲ.